ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಇವತ್ತು ಮಳೆಯ ವಿಚಾರಕ್ಕೆ ಒಂದಿಷ್ಟು ಅಂಶಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರಿದ್ರ ಮಳೆ ಭಾಳ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾಳ ಬಿರುಸು ಪ ಪಡೆದುಕೊಂಡಿದೆ. ಶರಾವತಿ ಹಿನ್ನೀರಿನಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಜನ ಭಾಳ ಸಂತೋಷಕ್ಕೆ ಸಂತೋಷ ಪಟ್ಟು ಸಂತೋಷವಾಗಿದ್ದಾರೆ. ಈ ನಡುವೆ ಕೆಲವರೆಲ್ಲ ಗದ್ದೆಗಳಿಗೆ ಅಗೆ ಹಾಕಿದ್ದಾರೆ. ಮಳೆಯ ಹೊಡೆತಕ್ಕೆ ಹಾಕಿದ ಅಗೆಯಲ್ಲಿ ಕೊಚ್ಚಿ ಹೋಗುತ್ತದೆ ಎನ್ನುವ ಆತಂಕ ಕೂಡ ರೈತರಿಗಿದೆ. ಇದು ಸಹಜ, ಒಂದು ಕೆಲವಷ್ಟು ಅವಘಡಗಳು ಆಗೇ ಆಗುತ್ತವೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ನಾನು ಹೇಳ ಹೇಳಲು ಹೊರಟಿರೋದು ಈ ಭೀಕರ ಮಳೆಯಲ್ಲಿ ಮಲೆನಾಡಿನಲ್ಲಿ ಆಗುವಂಥ ಅವಘಡ, ಸಾವು ನೋವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ. ಯಾಕಂತಂದರೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ, ಇಲ್ಲಿ ಮುಳುಗಡೆ ಆದರೂ ಕೂಡ ಮಲೆನಾಡಿನಲ್ಲಿ ಹಲವು ಭಾಗಗಳಲ್ಲಿ ಇನ್ನೂ ಜನ ಸೇತುವೆಗಳಿಲ್ಲದೆ ಸಂಕ ಕಾಲು ಸಂಕಗಳ ಮೇಲೆ ಪಟ್ಟಣಕ್ಕೆ ಬರುವಂಥದ್ದು ಮತ್ತು ಮಕ್ಕಳು ಕಾಲು ಸಂಕವನ್ನು ಆಶ್ರಯಿಸಿ ಶಾಲೆಗಳಿಗೆ ಹೋಗುವಂಥದ್ದು ನಡೀತಾನೇ ಇದೆ. ಹಾಗಾಗಿ ತೀವ್ರವಾದಂತಹ ಮಳೆ ಬರುವ ಸಂದರ್ಭದಲ್ಲಿ ಹಲವು ಅವಘಡಗಳು, ಪ್ರಾಣಹಾನಿ ಇವೆಲ್ಲವೂ ಕೂಡ ಆಗುವ ಆಗಿ ಆಗಿರುವ ಕೆಟ್ಟ ಘಟನೆಯನ್ನು ನಾವು ಈ ಹಿಂದೆ ನೋಡಿದ್ದೇವೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಂತ ಕಾಣುತ್ತೆ, ಸಾಗರ ಪಟ್ಟಣದಲ್ಲಿ ಕಟ್ಟಡ ನಿರ್ಮಾಣಕ್ಕಾಗಿ ಅಡಿಪಾಯ ತೆಗೆ ತೆಗೆದು ತೆಗೆ ತೆಗೆಯಲು ದೊಡ್ಡ ಹೊಂಡ ಮಾಡಿದ್ದಂಥ ಅಲ್ಲಿ ಮಳೆ ಬಂದು ನೀರು ತುಂಬಿತ್ತು. ಶಾಲೆ ಬಿಟ್ಟಂಥ ಪುಟ್ಟ ಬಾಲಿಕಿ ಮನೆಗೆ ಹೋಗಲು ಬಳಸು ದಾರಿ ಅಂದರೆ ಅಡ್ಡ ದಾರಿಯಲ್ಲಿ, ಹತ್ತಿರದ ದಾರಿಯಲ್ಲಿ ತೆರಳುವಾಗ ಆ ಹೊಂಡದಲ್ಲಿ ಕಾಲಿಟ್ಟು ಆ ಹುಡುಗಿ ಆ ನೀರಿನಲ್ಲಿ ಮುಳುಗಿ ಕೊನೆ ಉಸಿರೆಳೆದಿದ್ಲು. ಅವರ ಕುಟುಂಬದವರು ರಾತ್ರಿಡೀ ಆಕೆಯ ಆಕೆಯನ್ನು ಹುಡುಕಾಡಿದರು, ಎಲ್ಲಿ ಎಲ್ಲಿ ಹೋದಳು, ಏನಾಯಿತು ಅಂತೇಳಿ. ನಂತರ ತಿಳಿಯಿತು ಆಕೆಯ ದೇಹ ಆ ಒಂದು ಹೊಂಡದಲ್ಲಿ ಇತ್ತು. ಅಂದರೆ ಈ ಮಲೆನಾಡಿನಲ್ಲಿ ಕಟ್ಟಡ ಕಾಮಗಾರಿಗಳು ಇವೆಲ್ಲ ನಡೀತಾ ಇರ್ತವೆ. ಮಳೆಗಾಲ ಬಂತು ಅನ್ಲಿಕ್ಕೂ ನಿಲ್ಲಿಸ್ಬಿಡ್ತಾರೆ. ಈ ಮಳೆಯ ನೀರು ಆ ಹೊಂಡಗಳಲ್ಲಿ ಬಿದ್ದು ಬಿದ್ದು ಬಿಡುತ್ತೆ, ಗೊತ್ತಾಗೋದಿಲ್ಲ. ದನಕರಗಳು, ಮಕ್ಕಳು ಎಲ್ಲ ಅದರಲ್ಲಿ ಹೋ ಏನೋ ಸಹ ಇದು ಸಣ್ಣ ಹೊಂಡ ಇರ್ಬೋದು ಅಂತ ಕಾಲಿಟ್ಬಿಡ್ತಾರೆ. ಕಾಲಿಟ್ಟ ನಂತರ ದೊಡ್ಡ ಅವಘಡವೇ ಆಗುತ್ತೆ. ಹಾಗಾಗಿ ಮುಖ್ಯವಾಗಿ ಕಟ್ಟಡವನ್ನು ಯಾರು ಕಟ್ತಾರೆ ಅವರು ಆ ಥರದ ಹೊಂಡ ಇದ್ದರೆ ಆ ಹೊಂಡ ಹೊಂಡಕ್ಕೆ ಸೂಕ್ತವಾದ ರಕ್ಷಣೆಯನ್ನು ಮಾಡಬೇಕು. ಮತ್ತು ಆಯಾಯ ಗ್ರಾಮ ಪಂಚಾಯಿತಿ ವಲಯದಲ್ಲೂ ಕೂಡ ಗ್ರಾಮ ಪಂಚಾಯಿತಿಯವರು ಎಲ್ಲೆಲ್ಲಿ ಈ ಥರ ಕಟ್ಟಡಗಳು ನಡೀತಾ ಇದೆ ಆ ಸಂಬಂಧಪಟ್ಟಂಗೆ ಸ್ವಲ್ಪ ಎಚ್ಚರ ವಹಿಸಬೇಕು. ಪೋಷಕರು ತಮ್ಮ ಮಕ್ಕಳು ಶಾಲೆಗೆ ಹೋಗುವ ಹೋಗುವಾಗ ಅವರಿಗೆ ಆ ಶಾಲೆಗೆ ಹತ್ತಿರ ಆಗತ್ತೆ ಅಂತ ಅಡ್ಡದಾರಿ ಹಿಡಿದು ಆ ದಾರಿಯಲ್ಲಿ ಹೋಗದೆ ಮುಖ್ಯ ದಾರಿಯಲ್ಲೇ ಹೋಗುವಂತೆ ಸೂಚನೆಯನ್ನು ಕೊಡಬೇಕು. ಭಾರೀ ಮಳೆಯಾದರೆ ಒಂದಿನ ಶಾಲೆ ತಪ್ಪಿದ್ರೂ ತೊಂದರೆ ಇಲ್ಲ, ಜೀವಕ್ಕೆ ತೊಂದರೆ ಆಗಬಾರದು. ಇದು ಬಹಳ ಮುಖ್ಯ. ಯಾಕಂತಂದರೆ ಅದನ್ನು ಜೀವವನ್ನು ಕಳೆದುಕೊಂಡವರಿಗೆ ಗೊತ್ತು ಅದರ ನೋವು ಏನು ಅಂತ. ಹಾಗಾಗಿ ಚಾರ್ವಾಕ ಸುದ್ದಿವಾಹಿನಿ ಈ ವಿಚಾರವನ್ನು ಗಮನಕ್ಕೆ ತರ್ತಾ ಇದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಬಿ ಒ ಇಲಾಖೆಗೆ, ಸಾಗರದ ಆಡಳಿತಕ್ಕೆ ತುಂಬ ಜವಾಬ್ದಾರಿ ಇದೆ. ಕೆ ಇ ಬಿ ಅವರು ಈಗ ಈ ಮಳೆಯಲ್ಲಿ ಅಲ್ಲಲ್ಲಿ ಗ್ರೌಂಡ್ ಆಗಿ ಮರ ಮರಗಳು ಬಿದ್ದು ತಂತಿ ಹರಿದು ಸಾವಾಗುವ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಕೆ ಇ ಬಿ ಅವರು ಕೂಡ ಗಮನ ಹರಿಸಬೇಕು. ನಗರ ವ್ಯಾಪ್ತಿಯಲ್ಲಿ ನಗರಸಭೆಯವರು ಕೂಡ ಈ ಸಂಬಂಧಪಟ್ಟ ಕಟ್ಟಡ ಕಾರ್ಮಿಕ ಕಟ್ಟಡ ಕೆಲಸಗಳನ್ನು ನಡೆಸ್ತಾ ಇರುವವರಿಗೆ ಸೂಚನೆಯನ್ನು ನೀಡುವಂಥ ಕೆಲಸ ಮಾಡ ಮಾಡಬೇಕು. ಮತ್ತೊಂದು ಜಾಗೃತಿಯನ್ನು ಮೂಡಿಸುವಂಥ ರೀತಿಯಲ್ಲಿ ಎಲ್ಲರಿಗೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಆಯಾಯ ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳಿಗೆ ಏನೇನು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವುದನ್ನು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ತಿಳಿಸಬೇಕು. ಅದೇ ರೀತಿಯಲ್ಲಿ ತುಂಬ ಕಡೆ ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಚರಂಡಿಗಳು ಮತ್ತು ರಸ್ತೆಗಳು ಹಾಳಾಗಿ ಹಾಳಾಗಿದ್ದಾವೆ, ಹೊಂಡಗಳಿಂದ ಒದ್ದಾಡ್ತಿದ್ದಾವೆ. ಮಕ್ಕಳು ಯೂನಿಫಾರ್ಮ್ ಸಮವಸ್ತ್ರ ಧರಿಸ್ಕೊಂಡು ಶಾಲೆಗೆ ಹೋಗ್ತಾ ಇರ್ತಾರೆ. ಗಡಿಬಿಡಿಯಲ್ಲಿ ವಾಹನವನ್ನು ಓಡಿಸಿ ಅವರಿಗಿರುವ ಏಕೈಕ ಸಮವಸ್ತ್ರದ ಮೇಲೆ ಕೆಸರನ್ನು ಹಾರಿಸಿ ಅವರಿಗೆ ತೊಂದರೆ ಕೊಡಬೇಡಿ. ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ ಅಂದರೆ ನಿಮ್ಮ ವಾಹನಗಳನ್ನು, ನಮ್ಮ ವಾಹನಗಳನ್ನು ನಿಧಾನವಾಗಿ ಚಲಿಸಬೇಕು ಅಥವಾ ನಿಲ್ಲಿಸ್ಕೊಂಡ್ರೂ ಒಳ್ಳೆಯದು. ಇವೆಲ್ಲವೂ ಕೂಡ ನಾವು ಮಾಡಬೇಕಾದಂಥ ಪ್ರಮುಖವಾದಂಥ ಜ ನಾಗರಿಕರಾಗಿ ನಾವು ಮಾಡಬೇಕಾದಂಥ ಪ್ರಮುಖವಾದಂಥ ಕೆಲಸ ಅಂತ ಭಾವಿಸ್ತೇನೆ. ಇದು ಈ ದಿನದ ಒಂದು ಮಳೆಯ ಕಾರಣಕ್ಕಾಗಿ ಈಗಾಗಲೇ ಶರಾವತಿ ಈ ಕೊಳ್ಳದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ, ಸಂತೋಷದ ವಿಚಾರ. ಆರಿದ್ರ ಆರಿದ್ರ ಮಳೆ ಮಲೆನಾಡಿನ ಜನರಿಗೆ ಒಂದು ಒಳ್ಳೆಯ ಸೂಚನೆಯನ್ನು, ಶುಭ ಸೂಚನೆಯನ್ನು ನೀಡಿದೆ. ಈ ಬಾರಿ ಉತ್ತಮ ಮಳೆಯಾಗಲಿ. ಏನು ಈ ಕಳೆದ ಬೇಸಿಗೆಯಲ್ಲಿ ನಾವು ಅತಿಯಾದ ಬಿಸಿಲನ್ನು ಅನುಭವಿಸಿದ್ವಿ, ಸಾಕಷ್ಟು ಸಮಸ್ಯೆ ಇದೆ, ಡೆಂಗ್ಯೂ ಕೂಡ ಸಿಕ್ಕಾಪಟ್ಟೆ ಹರಡ್ತಾ ಇದೆ. ಈ ಥರ ತುಂಬ ಮಳೆಯಾದರೆ ಡೆಂಗ್ಯೂ ಕೂಡ ಕಮ್ಮಿ ಆಗುವ ಎಲ್ಲ ಸೂಚನೆಗಳು ಕಾಣ್ತಾ ಇದ್ದಾವೆ ಅಂತ ಹೇಳ್ತಾ ಈ ಒಂದು ಎಲ್ಲ ಎಚ್ಚರಿಕೆಯನ್ನು ನಾವೆಲ್ಲ ಸೇರಿ ತಗೊಳ್ಳೋಣ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ರಾಘವೇಂದ್ರ ತಳಗುಪ್ಪ, ಸುದ್ದಿ ಸಹ್ಯಾದ್ರಿ ಸಂಪಾದಕರು. ನಮಸ್ತೆ.